ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? Abhindya vlogs YouTube ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಹನುಮಾನ್ ವ್ರತ ಅಥವಾ ಹನುಮದ್ ವ್ರತವು ಯಾವ ದಿನದಂದು ಆರಂಭವಾಗಿ ಯಾವ ದಿನ ಮುಕ್ತಾಯವಾಗುತ್ತೆ, ಯಾವ ದಿನದಂದು ಹನುಮಾನ್ ವ್ರತವನ್ನು ಆಚರಣೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಹನುಮಾನ್ ವ್ರತವು ಹನುಮಂತನನ್ನು ಗೌರವಿಸುವ ಪವಿತ್ರ ಆಚರಣೆ. ಇದನ್ನು ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದಲ್ಲಿ ತ್ರಯೋದಶಿ ದಿನದಂದು ಆಚರಣೆ ಮಾಡಲಾಗುತ್ತೆ. ಈ ವರ್ಷ ಹನುಮಾನ್ ವ್ರತ ಅಥವಾ ಹನುಮದ್ ವ್ರತವು ಡಿಸೆಂಬರ್ ಹದಿಮೂರು ಶುಕ್ರವಾರದ ದಿನ ಆಚರಣೆ ಮಾಡಬೇಕು. ತ್ರಯೋದಶಿ ತಿಥಿಯು ಡಿಸೆಂಬರ್ ಹನ್ನೆರಡು ಗುರುವಾರದಂದು ರಾತ್ರಿ ಹತ್ತು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಪ್ರಾರಂಭವಾಗಿ ಡಿಸೆಂಬರ್ ಹದಿಮೂರು ಶುಕ್ರವಾರ ಸಂಜೆ ಏಳು ಗಂಟೆ ನಲವತ್ತು ನಿಮಿಷಕ್ಕೆ ಕೊನೆಗೊಳ್ಳುತ್ತೆ. ಸೂರ್ಯೋದಯವನ್ನು ಗಣನೆಗೆ ತೆಗೆದುಕೊಳ್ಳೋದ್ರಿಂದ ಹನುಮಾನ್ ವ್ರತವನ್ನು ಡಿಸೆಂಬರ್ ಹದಿಮೂರು ಶುಕ್ರವಾರದ ದಿನ ಆಚರಣೆ ಮಾಡಬೇಕಾಗುತ್ತೆ. ಹನುಮಂತನ ಪ್ರಾಮುಖ್ಯತೆಯ ಬಗ್ಗೆ ಅರ್ಜುನನ ನಿರ್ಲಕ್ಷ್ಯವು ಪಾಂಡವರ ವನವಾಸದಲ್ಲಿ ಹದಿಮೂರು ವರ್ಷಗಳ ಹೋರಾಟಕ್ಕೆ ಕಾರಣವಾಗುತ್ತೆ. ಈ ಕಥೆಯು ಹನುಮಂತನನ್ನು ಆರಾಧಿಸುವ ಮಹತ್ವವನ್ನು ಹೆಚ್ಚಿಸುತ್ತೆ. ಹನುಮಾನ್ ವ್ರತದ ಪೂಜೆಯಲ್ಲಿ ಮುಖ್ಯವಾದದ್ದು ಹದಿಮೂರು ಗಂಟುಗಳನ್ನು ಸೇರಿದ ವ್ರತದ ದಾರವನ್ನು ಪೂಜೆ ಮಾಡಿ ಅದನ್ನು ಪೂಜೆಯ ನಂತರ ಕೈಗೆ ಕಟ್ಟಿಕೊಳ್ಳಬೇಕು. ಯಾವ ರೀತಿ ಹನುಮನ ವ್ರತವನ್ನು ಆಚರಣೆ ಮಾಡಬೇಕು ಮತ್ತು ಹದಿಮೂರು ಗಂಟುಗಳ ವ್ರತದ ದಾರವನ್ನು ಹೇಗೆ ರೆಡಿ ಮಾಡಿಕೊಳ್ಬೇಕು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವೇದವ್ಯಾಸರ ಸಲಹೆ ಮೇರೆಗೆ ದ್ರೌಪದಿ ದೇವಿಯು ಶ್ರೀಕೃಷ್ಣನ ಮಾರ್ಗದರ್ಶನದಲ್ಲಿ ಈ ವ್ರತವನ್ನು ಆಚರಿಸಿದರು ಮತ್ತು ಶ್ರೀರಾಮನು ಈ ವ್ರತವನ್ನು ಮಾಡಿದ್ದಾರೆಂದು ನಂಬಲಾಗುತ್ತೆ. ಇದು ಇವತ್ತಿನ ವಿಡಿಯೋ ಆಗಿತ್ತು. ಮತ್ತೊಂದು ಮಾಹಿತಿಯೊಂದಿಗೆ ಮತ್ತೆ ಬರ್ತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.